ಅಂತ ಡೈರೆಕ್ಟಾಗಿ ನೋಡ್ದಂಗೆನೆ ನೀವುಗಳು ಮಾತಾಡ್ತೀರಾ, ನೀವು ಹಾಗೆ ತೋರಿಸ್ತೀರಾ. ದಯವಿಟ್ಟು ಅಂತ ಕೆಲಸ ಮಾಡಕ್ ಹೋಗ್ಬೇಡಿ. ಈ ಮೀಡಿಯಾಯಿಂದ ಒಂದೊಂದು ಸಂಸಾರಗಳು ತುಂಬ ಎಲ್ಲ ಬೀದಿಗೆ ಬರ್ತಾ ಇದೆ, ಮತ್ತೆ ಎಲ್ಲಾ ಸಂಸಾರಗಳು ಹಾಳಾಗ್ತಿದೆ. ದಯವಿಟ್ಟು ಇಂಥ ಕೆಲಸ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ದರ್ಶನ್ ಅವ್ರ ಬಗ್ಗೆ ಇವತ್ತಿಗೆ ಎಲ್ಲಾವುದು ನೀವು ಸ್ಟಾಪ್ ಮಾಡಿ, ತೋರ್ಸಿರೋದನ್ನ ಸ್ಟಾಪ್ ಮಾಡಿ. This is my humble request. ಆರು ಕೋಟಿ ಜನಗಳಿಗೆ ನನ್ನ ದೊಡ್ಡ ನಮಸ್ಕಾರ. ಸೊ ನಾನಿಲ್ಲಿ ಬಂದಿರೋದು ಆ, ದರ್ಶನ್ ಅವರ ಪರವಾಗಿ ನಾನು ಬಂದಿದ್ದೀನಿ. ತಪ್ಪು ಮಾಡಿಲ್ಲ ಅಂತ ಹೇಳಿ ನಾನು ಬಂದಿದ್ದೀನಿ. ಇನ್ನೊಂದು, ಆ, ಇಲ್ಲಿ ಎಲ್ಲರ ಕೈವಾಡ ಇದೆ ಅಂತ ನಾನು ಹೇಳ್ತೀನಿ. ಎಲ್ಲರ ಅಂತ ಅಂದರೆ ಪೊಲಿಟಿಷಿಯನ್ಸಿಂದ, ಪೊಲಿಟಿಷಿಯನ್ಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್, ಕೆಲವರು ಏನು ಯಾರ್ಯಾರು ಇದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡಿ, ದರ್ಶನ್ ಸರ್ನ ಟಾರ್ಗೆಟ್ ಮಾಡಿ ಇವ್ರನ್ನ ತುಂಬ ಕೆಟ್ಟದಾಗಿ ಫ್ರೇಸ್ ಔಟ್ ಮಾಡಿದ್ದಾರೆ. ಎಸ್, ಇದು ರೇಣುಕಾ ಸ್ವಾಮಿ ಅವ್ರಿಗೆ ಈ ಥರ ಆಗಬಾರ್ದಾಗಿತ್ತು. ಬಟ್ ಮಾಡಿರೋರ್ಗೆ ಶಿಕ್ಷೆ ಆಗಬೇಕೇ ಹೊರತು ಮಾಡಿಲ್ದಿರೋರ್ಗೆ ಶಿಕ್ಷೆ ಆಗೋದು ಸರಿ ಕಾಣ್ತಾ ಇಲ್ಲ ಯಾಕೋ. ಆ್ಯಂಡ್ ಇನ್ನೊಂದು ಏನಂತಂದರೆ, ಪವಿತ್ರ ಗೌಡ ಅವರು ದರ್ಶನ್ ಮತ್ತು ಅವರ ಮಿಸ್ಸಸ್ ಜೊತೆ ಆ್ಯನಿವರ್ಸರಿ ಸೆಲೆಬ್ರೇಷನ್ಗೆ ದುಬೈಗೆ ಅಂತ ಹೋಗ್ತಾರೆ. ಆ ಟೈಮಲ್ಲೇ ಇವರು ಕರ್ಮ ರಿಟರ್ನ್ಸ್ ಅಂತ ಒಂದು ಕ್ಲೂ ಕೊಡ್ತಾರೆ. If you all remember, ಒಂದು ಕ್ಲೂ ಕೊಡ್ತಾರೆ. That is a clue. So exact two months ಆದಮೇಲೆ, ಎಕ್ಸಾಕ್ಟ್ ಒನ್ ಮಂತ್ ಆದಮೇಲೆ ಈ ಕೃತ್ಯ ನಡೆಯುತ್ತೆ. ಅಂದರೆ it's a pre planned trap. ನಮ್ಮ ದರ್ಶನ್ ಅವ್ರನ್ನ ಕಂಪ್ಲೀಟಾಗಿ ಟ್ರ್ಯಾಪ್ ಮಾಡಿದ್ದಾರೆ. ಇದಕ್ಕೆ ಸಾಥ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. advocate jagadish ಅವರು ಎಲ್ಲಾವುದು ಕೆಲವೊಂದು ಬಹಿರಂಗ ಪಡಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಎಲ್ಲ ಓಪನ್ ಅಪ್ ಆಗಿ ಎಲ್ಲಾವುದು ಹೇಳ್ತಿದ್ದಾರೆ. ಆ್ಯಂಡ್ ಮೋರ್ ಓವರ್ ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಹೇಳ್ದಂಗೆ ಅವರೊಂದು ಕಾಫಿ ಕಪ್ಪು ಸಿಗರೇಟಿಂದ ಅವ್ರನ್ನ ಬಳ್ಳಾರಿ ಜೈಲ್ಗೆ ಕಳಿಸಿದ್ರು ಅಂತ. ಇದು ನಿಜವಾಗ್ಲೂ ಅವ್ರೇನು ದರ್ಶನ್ ಅವರು ಬಾಂಬ್ ಬ್ಲಾಸ್ಟ್ ಮಾಡಿದ್ರ the Ballari ಜೈಲ್ಗೆ ಹಾಕಕ್ಕೆ? ಬಳ್ಳಾರಿ ಜೈಲಲ್ಲಿ ಯಾರ್ಯಾರು ಇದ್ದಾರೆ ಅಂತ ಗೊತ್ತಾ? ಆ್ಯಕ್ಚುಲಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿರೋರು, ಗ್ಯಾಂಗ್ ರೇಪ್ ಮಾಡಿರೋರು, ಆತ ಪೆಟ್ರೋಲ್ ಬಂಕ್ ಸುಟ್ಟಿರೋರು. ಈವನ್ ಎಸ್, ನಾನು ಹೋಗಿದ್ದೀನಿ, ನಾನು ಅಲ್ಲಿ ಹೋಗಿ ನಾನು ನೋಡ್ಕೊಂಡು ಬಂದಿದ್ದೀನಿ. ಅಂದರೆ ಅವ್ರನ್ನೆಲ್ಲ very long back. Yes, I had been to a Ballari jail. But ಅಲ್ಲಿ ಅಂತ ಘೋರ ನರ್ಕ ಇನ್ಯಾರಿಗೂ ಬೇಡ. ಅಲ್ಲಿಗೆ ಹಾಕುವಂಥ ಅವಶ್ಯಕತೆ ಏನಿತ್ತು? ಯಾಕೆ ಯಾರು ಐಫೋನ್ಸು, ಯಾರು smart phones, Google Pay, PhonePe ಯಾರು ಅಲ್ಲಿ ಆ ಪರಪ್ಪನ ಅಗ್ರಹಾರದಲ್ಲಿ ಇರೋರು ಯಾರು ಯೂಸ್ ಮಾಡ್ತಿಲ್ವಾ?
ಎಲ್ಲರೂ ಯೂಸ್ ಮಾಡ್ತಾನೆ ಇದಾರಲ್ಲ, ನನ್ನ ಕ್ಲೈಂಟ್ಸೇ ಯೂಸ್ ಮಾಡ್ತಿದ್ದಾರೆ. ಫೋನ್ ಪೇ ತಗೋತಾ ಇದ್ದಾರೆ, ಫೋನ್ ಪೇನಲ್ಲಿ ದುಡ್ಡು ಹಾಕಿಸ್ಕೋತಾ ಇದ್ದಾರೆ, ಫೋನ್ ಪೇ ಇದು ಮೊಬೈಲಿಂದ ಮರ್ಡ್ರ್ಗಳು ನಡೀತಾ ಇದೆ, ಏನು ರೇಪ್ ಎಲ್ಲ. ಅಂದರೆ ರೌಡಿಗಳಲ್ಲಿ ಇರೋದ್ರಿಂದ ಎಲ್ಲಾವುದು ಸುಪಾರಿಗಳು ತಗೊಂಡು ಅಲ್ಲಿ ಕೂತ್ಕೊಂಡು ಎಲ್ಲ ಆಪ್ರೇಷನ್ಸು ಆಗ್ತಾ ಇದೆ. ಆ್ಯಂಡ್ ಹೋದ್ಸಲಿ ನಾನು very I think so one year back ನಾನು ಹೋದಾಗ ಕೆಲವೊಂದಷ್ಟು ಗಾಂಜಾಗಳು ಸಿಕ್ತು, ಸ್ಮೋಕಿಂಗ್ ಎಲ್ಲವುದು ಸಿಕ್ಕಿದೆ, ಸಿಗರೇಟ್ಸ್ಗಳು ಸಿಕ್ಕಿದೆ, ಎಲ್ಲವುದು ಸಿಕ್ಕಿದೆ. ಅದನ್ನ ಯಾಕೆ ಯಾವುದು ಬಾಯ್ ಹೊರಗಡೆ ಬರ್ತಾ ಇಲ್ಲ? ಇವರೊಬ್ರೇನಾ ಬರೀ ಕಾಫಿ ಕಪ್ಪು ಮತ್ತು ಏನು ಸಿಗರೇಟ್ ಇಟ್ಕೊಂಡಿರೋದು ಇವರೊಬ್ರೇನಾ? It's all about the target ಅಷ್ಟೇ ನಾನು ಹೇಳೋದು. ಅವರೊಬ್ಬರು V I P, V V I P ದೊಡ್ಡ ಪರ್ಸನ್ನು, ಅವ್ರ ಬಗ್ಗೆ ಏ ಒಂದು ಮಾತಾಡಿದ್ರೆ ಒಂದಷ್ಟು ನಾವು ಹೊಟ್ಟೆ ತುಂಬಿಸ್ಕೋಬೋದು ಅಂತ ಹೇಳಿ ಕೆಲವರು ಮಾತಾಡ್ತಾರೆ ಮೀಡಿಯಾದವರು. ಮಾತಾಡಲಿ, ಪರವಾಗಿಲ್ಲ, but it's not a fact. ಅವರು ತಪ್ಪು ಮಾಡಿಲ್ಲ ಅಂತ ಏನೋ ತಪ್ಪು ಮಾಡಿಲ್ಲ. ಡಬಲ್ ಮರ್ಡರು ತ್ರಿಬಲ್ ಮರ್ಡರ್ ಮಾಡಿರೋರಿಗೆ ಎಷ್ಟು ಬೇಗ ಏನೋ ಬೇಲ್ಗಳು ಸಿಗ್ತಾ ಇದೆ. ಅಂಥದ್ರಲ್ಲಿ ನಿಜವಾಗ್ಲೂ ಅವ್ರು ಕೊಲೆನೇ ಮಾಡಬೇಕು ಅಂತ ಇದ್ದಿದ್ರೆ ಅವ್ರು ಯಾವುದೋ ಲೆವೆಲಲ್ಲಿ ಮಾಡ್ಬೋದಾಗಿತ್ತು. ಯಾಕೆಂದ್ರೆ ಎಷ್ಟೋ ಮೂವಿನಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ಆ ಥರ ಪ್ಲಾನಿಂಗಲ್ಲಿ ಸರಿಯಾಗಿ ಅವ್ರು ಕೊಲೆ ಮಾಡ್ಬೋಗಿತ್ತು ಮಾಡ್ಬೋದಾಗಿತ್ತು ಅಂತ ಇಂಟೆನ್ಷನ್ ಇದ್ದಿದ್ರೆ. ಒಂದು ಮಾತು ಹೇಳ್ತೀನಿ, ನಾನು ಒಂದು ಹೆಣ್ಣಾಗಿ ಮಾತಾಡಬಾರ್ದು. ಈ ರೇಣುಕಾ ಸ್ವಾಮಿ, ಮೃತಪಟ್ಟ ರೇಣುಕಾ ಸ್ವಾಮಿ ಅವರು ತನ್ನ ಮರ್ಮಾಂಗವನ್ನು ಆ ಪವಿತ್ರ ಗೌಡ ಅವ್ರಿಗೆ ಕಳಿಸಿದ್ದಾರೆ. ನಾನು ದರ್ಶನ್ ಅವರ ಜಾಗದಲ್ಲಿ ಇದ್ದಿದ್ರೆ ನಾನೇನು ಮಾಡ್ತಿರ್ಲಿಲ್ಲ. ನನ್ನ ಮರ್ಮಾಂಗನೇ ನಾನು ಅವ್ರ ಹೆಂಡತಿ ಕಳಿಸ್ತಿದ್ದೆ. ಅಂದ್ರೆ ರೇಣುಕಾ ಸ್ವಾಮಿ ಅವ್ರ ಹೆಂಡತಿಗೆ ನಾನು ಕಳಿಸ್ತಿದ್ದೆ. ಇದು ಇರೋದು ಟಿಟ್ ಫಾರ್ ಟ್ಯಾಟ್. ಶೆಡ್ ಕರ್ಸೋದಂತೆ, ಅಲ್ಲಿಗೆ ಮಾಡೋದಂತೆ ಕರ್ಸಿದ್ದಾರೆ, ಹೌದು. ವಾರ್ನ್ ಮಾಡಿದ್ದಾರೆ, ಹೌದು. ವಾಪಸ್ಸು ದುಡ್ಡು ಕೊಟ್ಟು ವಾಪಸ್ಸು ಕಳ್ಸಿದ್ದಾರೆ. ಆ ಟೈಮಲ್ಲಿ ಕರೆಸ್ಕೊಂಡು ಮತ್ತೆ ಅವರು ಮತ್ತೆ ಹೊಟ್ಟೋದ್ರು ಅವರು, ಬಂದ್ರು ನೀವುಗಳು ಅಂತ ಪವಿತ್ರ ಗೌಡ ಅವರನ್ನೇ ಕರ್ಸಿರೋದು. ಆ ಹುಡುಗರ್ನ ಕರ್ಸಿ ಫುಲ್ಲು ಕಂಪ್ಲೀಟಾಗಿ ಏನೇನು ಮಾಡಿಸ್ಬೇಕೆಲ್ಲ ಮಾಡಿಸಿ ಅಟ್ ಲಾಸ್ಟ್ ನಾ ಹೇಳದ್ನಲ್ಲ, ಅವ್ರು ಬರಕ್ಕೂ ಅವ್ರನ್ನ ಕರ್ಸಿರೋದು ಯಾವಾಗ, ಟೈಮಿಂಗ್ಸ್ ನೋಡ್ಕೊಳ್ಳಿ ಸರ್, ಟೈಮಿಂಗ್ಸ್ ನೋಡ್ಕೊಂಡು ಮಾತಾಡಿ. ಆ್ಯಂಡ್ ಮೋರ್ ಓವರ್ ನೀವು ಮೀಡಿಯಾದವ್ರು ಯಾವ ರೀತಿ ಅಂದರೆ ಎದುರುಗಡೆ ನಿಂತು ಎದುರುಗಡೆ ನಾವು ಡೈರೆಕ್ಟಾಗಿ ನೋಡ್ತಾ ಇದೀವಿ ಅಲ್ಲಿ ಏನು ಆಗ್ತಿದೆ ಅಂತ, ಡೈರೆಕ್ಟಾಗಿ ನೋಡ್ದಂಗೆನೆ ನೀವುಗಳು ಮಾತಾಡ್ತೀರಾ, ನೀವು ಹಾಗೆ ತೋರಿಸ್ತೀರಾ. ದಯವಿಟ್ಟು ಅಂತ ಕೆಲಸ ಮಾಡಕ್ ಹೋಗ್ಬೇಡಿ. ಈ ಮೀಡಿಯಾಯಿಂದ ಒಂದೊಂದು ಸಂಸಾರಗಳು ತುಂಬ ಎಲ್ಲ ಬೀದಿಗೆ ಬರ್ತಾ ಇದೆ, ಮತ್ತೆ ಎಲ್ಲಾ ಸಂಸಾರಗಳು ಹಾಳಾಗ್ತಿದೆ. ದಯವಿಟ್ಟು ಇಂಥ ಕೆಲಸ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ದರ್ಶನ್ ಅವ್ರ ಬಗ್ಗೆ ಇವತ್ತಿಗೆ ಎಲ್ಲಾವುದು ನೀವು ಸ್ಟಾಪ್ ಮಾಡಿ, ತೋರ್ಸಿರೋದನ್ನ ಸ್ಟಾಪ್ ಮಾಡಿ. This is my humble request.